ಮಹಿಳೆಯರು ಶಿಕ್ಷಣವಂತರಾಗಿ ಸ್ವಾವಲಂಬಿ ಬದುಕು ರೂಪಿಸಿಕೊಳ್ಳಿ: ಹಿರಿಯ ನ್ಯಾಯಾಧೀಶ ಮಲಕಾರಿ ರಾಮಪ್ಪ ಒಡೆಯರ್. ನಗರದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮಹಿಳಾ ಧ್ವನಿ ಶಿಕ್ಷಣ ಮತ್ತು ಗ್ರಾಮೀಣ ಕ್ಷೇಮಾಭಿವೃದ್ಧಿ ಸಂಸ್ಥೆ ಕೊಪ್ಪಳ ಆಯೋಜಿಸಿದ್ದ ಸ್ತ್ರೀಶಕ್ತಿ ಗುಂಪಿನ ಸದಸ್ಯರುಗಳಿಗೆ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ತರಬೇತಿಯನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾರ್ಯದರ್ಶಿಗಳು, ಕೊಪ್ಪಳ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಶ್ರೀ ಮಲಕಾರಿ ರಾಮಪ್ಪ ಒಡೆಯರ್ ಇವರು ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರು ಶಿಕ್ಷಣವಂತರಾಗಿ ಸ್ವಾವಲಂಬಿ ಬದುಕು ರೂಪಿಸಿಕೊಂಡು ಆರ್ಥಿಕ ಭದ್ರತೆಯನ್ನು ಹೆಚ್ಚಿಸಿಕೊಳ್ಳಬೇಕು. ಸಂಕುಚಿತ ಮನೋಭಾವದಿಂದ ಹೊರಬಂದು ಸಮಾಜದ ಮುಖ್ಯವಾಹಿನಿಗೆ ಪರಿಚಯವಾಗಬೇಕು. ಸರ್ಕಾರದ ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಂಡು ಉದ್ಯಮಶೀಲರಾಗಿ ಸಮಾಜಕ್ಕೆ ಮಾದರಿಯಾಗಬೇಕು ಎಂದು ತಿಳಿಸಿದರು. ಇದೇ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಶ್ರೀ ಗಂಗಪ್ಪ, ಜಿಲ್ಲಾ ನಿರೂಪಣಾಧಿಕಾರಿಗಳು ಮಾತನಾಡಿ, ಮಹಿಳೆಯರು ತಮ್ಮಲ್ಲಿರುವ ಕೌಶಲ್ಯವನ್ನು ಹೊರಹಾಕಲು ಸರ್ಕಾರದ ನೆರವು ಪಡೆದುಕೊಂಡು ಸ್ವತಃ ಉದ್ಯೋಗ ಮಾಡುವ ಮೂಲಕ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಬಲರಾಗಿ ಎಂದು ಕರೆ ನೀಡಿದರು. ಇದೇ ವೇಳೆ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಅನ್ನಪೂರ್ಣ ಕುಬಕಡ್ಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಕೊಪ್ಪಳ, ಗ್ರೇಡ್ 2 ತಹಶೀಲ್ದಾರ್ ಶ್ರೀ ಗವಿಸಿದ್ದಪ್ಪ ಮಣ್ಣೂರ್, ಶ್ರೀ ಬಸವರಾಜ್ ವ್ಯವಸ್ಥಾಪಕರು, ತಾಲೂಕು ಪಂಚಾಯತ್ ಕೊಪ್ಪಳ ಉಪಸ್ಥಿತಿ ಇದ್ದರು. ಸಂಪನ್ಮೂಲ ವ್ಯಕ್ತಿಯಾಗಿ ಚೈತ್ರಾ ವೀರೇಶ್ ಕೊಪ್ಪಳ ವಕೀಲರು, ಸವಿತಾ ಹಿರೇಮಠ ವಕೀಲರು, ಶರಣಪ್ಪ ತೊಂಡಿಹಾಳ್ ಜಿಲ್ಲಾ ಸಂಯೋಜಕರು, ಕೌಶಲ್ಯ ಅಭಿವೃದ್ಧಿ ಇಲಾಖೆ, ಶ್ರೀ ರೇಣುಕಾರಾಧ್ಯ ಬಿ ಕೌನ್ಸಿಲರ್, ಎಸ್ಎಸ್ಸಿ ಕೊಪ್ಪಳ, ಶ್ರೀಮತಿ ಗಂಗಮ್ಮ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ರೂಪಾ ಗಂಧದ್, ಶ್ರೀ ಶಿವಶರಣಪ್ಪ ಗದ್ದಿ, ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಮಹಿಳಾ ಧ್ವನಿ ಸಂಸ್ಥೆಯ ಸಂಸ್ಥಾಪಕರಾದ ಪ್ರಿಯದರ್ಶಿನಿ ಮುಂಡರಗಿಮಠ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಿಬ್ಬಂದಿ ವರ್ಗ, ಜಿಲ್ಲೆಯ ಸ್ತ್ರೀ ಶಕ್ತಿ ಗುಂಪಿನ ಶಿಬಿರಾರ್ಥಿಗಳು ಉಪಸ್ಥಿತಿ ಇದ್ದು, ಪ್ರೀತಿ ಕೋರೆ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು.
ಆಮೇಲೆ ಮನೋಬಲ ಇದ್ದಾಗ ಮಾತ್ರ ನಾವು ಇಂತಹ ಆಂದೋಲನಗಳನ್ನ ಯಶಸ್ವಿಯಾಗಿ ಹೆಮ್ಮೆ ಪಡ್ರಿ. ಇವತ್ತು ತೊಟ್ಟಿಲನ್ನ ತೂಗುವ ಕೈ ಜಗತ್ತನ್ನೇ ತೂಗ್ತಾ ಇದೆ. ಕೇಳಿದಿರಲ್ಲ, ಎಷ್ಟೊಂದು ಹೆಣ್ಮಕ್ಳು ಎಷ್ಟೊಂದು ಸಾಧನೆಗಳನ್ನ ಮಾಡಿ ಇವತ್ತು ಅಡಿಗೆ ಮನೆಯಲ್ಲಿ ನಾವು ಬರೀ ಏನ್ ಮಾಡ್ತಿದ್ವಿ, ಬರೀ ಅಡಿಗೆ ನಿಭಾಯಿಸ್ತಾ ಇರ್ತಾಳೆ. ಅವಳಿಗೆ ಒಂದು ಸಾಮಾಜಿಕ ಭದ್ರತೆ ಆಸ್ತಿಯಲ್ಲಿ ಏನು ಸಮಪಾಲು ಅನುವಂಶಿಕವಾಗಿ
ನೋಡ್ರಿ, ಈ ಪೋಕ್ಸೋ ಕಾಯ್ದೆ ಪ್ರಕಾರ ಮಗು ಎಂದರೆ ಯಾರು? ವೈದ್ಯರು, ಆಮೇಲೆ ಶಾಲಾ ಸಿಬ್ಬಂದಿಯರು ಆಗ ಅವರ ಸ್ವಂತ ಮಗು ಅವರು ದೂರು ಕೊಡಬಹುದು. ಅಂದ್ರೆ ಇದಕ್ಕೆ ಕಾಲ ಬರುವಾಗ ಯಾವ ರೀತಿ ಇರ್ತೈತಿ ಅನ್ನೋದು ಅಬ್ಸರ್ವೇಷನ್ ಸಾಕ್ಬೇಕು. 13 ವರ್ಷ ಮಕ್ಕಳನ್ನ ಸಾಕ್ಬೇಕಾದ್ರೆ.
ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೌಶಲ್ಯತೆ ಇದ್ದೇ ಇರ್ತದೆ. ಈಗ ಸ್ತ್ರೀ ಗುಂಪು ಅಂದರೆ ಒಂದು ಈ ಭೂಮಿಯ ಒಂದು ಈ ಜಗತ್ತಿಗೆ ಒಂದು ದೊಡ್ಡ ಶಕ್ತಿ. ಈ ಹೆಣ್ಣಿಂದಲೇ ಯೋಜನೆಗಳಿದ್ದಾವೆ. ಇದು CMKKY ಅಂತ ಹೇಳಿದೆ ಟೈಲರಿಂಗು ಮತ್ತು PM Vishwakarma ಪಡ್ಕೋಬಹುದು ಇಷ್ಟು. ಮತ್ತು ನಮ್ಮ ಇಲಾಖೆಗೆ ಏನ ಬೇಕಾದ್ರೂ ಸ್ವಸಹಾಯ ಗುಂಪು ರಚನೆ ಮಾಡ್ಬೇಕಂದ್ರೆ ಅಲ್ಲಿ ಬಂದು ನಮ್ಮ ಅಧಿಕಾರಿಗಳನ್ನು ವಿಚಾರ ಮಾಡಿ ಅಲ್ಲಿ ನೋಂದಣಿ.
ಸರ್, ಮತ್ತೆ ಒಳ್ಳೆ ವ್ಯಾಪಾರ ಏನ್ ಮಾಡ್ಬೇಕ್ರಿ?
ಒಂದು ಮೇಲೆ ಹೊದಿಸ್ತೀವಿ. ಬಟ್ ನನ್ನ ಆರೋಗ್ಯದ ಬಗ್ಗೆ ನಾನು ಕಾಳಜಿ ಮಾಡ್ಕೋಬೇಕಂತ ಹೇಳಿ ಅರ್ಧ ಮೀಟರ್ ಇರುತ್ತಾ ಇಲ್ಲ. ಹಾಗಾದ್ರೆ ನನ್ನ ದೇಹ, ನನ್ನ ಆರೋಗ್ಯ, ನಾನ್ ಚೆನ್ನಾಗಿರ್ಬೇಕು. ನಾನ್ ಚೆನ್ನಾಗಿದ್ರೆ, ನನ್ನ ದೇಹ ಚೆನ್ನಾಗಿತ್ತು, ನಾನು ಆರೋಗ್ಯವಾಗಿದ್ದೆ ಅಂದ್ರೆ ನನ್ನ ಕುಟುಂಬವನ್ನ ನಾನು
ಎಲ್ಲರೂ ಮೇಡಮ್ ಹೆಣ್ಣೊಂದು ಕಲಿತರೆ ಹೆಣ್ಣು.